ಇವಾಗ ನೀರು ಎಷ್ಟು ಬಿಸಿ ಇದೆ ಅನ್ನೋದಲ್ಲಿ ತಮಗೆ ನೋಡೋದು ಸಿಗ್ತದೆ. ಮುಟ್ಟಿ ನೋಡ್ಬೋದು ಆ ನೀರು ಎಷ್ಟು ಬಿಸಿ ಇದೆ ಅಂತೇಳಿ.
ಸೊ ಇದೇ ನೀವು ತಗೊಂಡೋಗ್ತೀವಿ ಒಳಗಡೆ.
ಹುಡುಗರು ಮುಟ್ಬೇಡ್ರಿ, ಸುಡ್ತಾವೆ ಮುಟ್ರೆ. ದಾರಿ ಬಿಡಬೇಕು, ಎಲ್ಲರೂ ಬಿಡ್ಬೇಕು. ನಾವು అందరికీ చూపించాలి, దారి ఇడవాలి.
ಸೊ ಕುದಿಯುವಂತಹ ನೀರನ್ನ ಇಲ್ಲಿಂದ ತೊಗೊಂಡೋಗ್ತಾರೆ. ತೊಗೊಂಡೋಗಿ ದೇವರಿಗೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿದ ಮೇಲೆ ಕೆಳಗಡೆ ಪಾದಕ್ಕೆ ಬರುವಂತಹ ನೀರು ತಣ್ಣಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಕುದಿಯುವಂತಹ ನೀರನ್ನ ಫಸ್ಟ್ ತೋರಿಸ್ಬಿಡೋಣ.
ನೀರು ಎಷ್ಟು ಬಿಸಿ ಇದೆ ಅನ್ನೋದನ್ನು ತಾವು ಯಾರಾದರೂ ಮುಟ್ಟಿ ಪರೀಕ್ಷೆ ಮಾಡೋರು ಪರೀಕ್ಷೆ ಮಾಡ್ಬೋದು. ಅದೇ ನೀರು ಅಲ್ಲಿಂದ ತಂದಿದ್ದೀವಿ.
2 ಗಂಟೆಗಳಿಂದ ಇದು ಒಂದು 2 ಅವರ್ ಇದೆಯಲ್ಲ, ಒಂದು 2 ಅವರಿಂದ ಜಾಸ್ತಿ ಆಯ್ತು.
ಜಾಸ್ತಿನೇ.
ನೋಡಿದರೆ ಎಲ್ಲರೂ? ಇಲ್ಲಿ ಕಾಣಿಸ್ತಕ್ಕಂಥದ್ದು ಒಂದು ಖಾಲಿ ತಂಬಿಗೆ ಇದೆ, ಒಂದು ಖಾಲಿ ಪರಾತು ಅಥವಾ ನೀವು ತಾವೇನು ಕರಿತೀರಿ, ನಾವು ತಾಂಬಾಣ ಅಂತೇಳಿ ಕರಿತೀವಿ ಅದಕ್ಕೆ.
ಕುದೀತಾ ಇದೆ ಕುದಿಯುವಂಥ ನೀರನ್ನ
ಇಲ್ಲೊಂದು ಖಾಲಿ ತಂಬಿಗೆ, ಒಂದು ಖಾಲಿ ಪರಾತ್ ಇದೆ. ಅದೇ ಪರಾತನ್ನ ಅಲ್ಲಿ ಕೆಳಗಡೆ ಇರ್ತಾರೆ. ಆ ಖಾಲಿ ಪರಾತನ ಕೆಳಗಡೆ ಇರ್ತಾರೆ. ಅದೇ ತಂಬಿಗೆಯಲ್ಲಿ ನೀರು ತುಂಬಿಕೊಂಡು ದೇವರಿಗೆ ಅಭಿಷೇಕ ಮಾಡ್ತಾರೆ. ಇಲ್ಲಿ ಕೂಡ ಯಾವುದೇ ರೀತಿ ತಣ್ಣೀರಿನ ವ್ಯವಸ್ಥೆ ಇಲ್ಲ. ಈಗ ಈ ಕ್ಯಾಮ್ರಾದಲ್ಲಿ ಕಾಣ್ತದೆ ಅನ್ಕೊಂತೀನಿ. ನಾವು ಯಾವುದೇ ಐಸ್ ಕ್ಯೂಬ್ ಆಗಿರ್ಬೋದು, ಐಸ್ ಗಡ್ಡೆ ಆಗಿರ್ಬೋದು ಇಟ್ಟಿಲ್ಲ. ಈ ಪಾದದ ಹತ್ರ ಕೂಡ ಯಾವುದೇ ಐಸ್ ಕ್ಯೂಬ್ಗಳಿಲ್ಲ. ಇಲ್ಲಿ ಇಡೋದಕ್ಕೆ ಜಾಗ ಕೂಡ ನಮಗಿಲ್ಲ. ನೋಡ್ತಿದ್ದೀರಿ ಅಂತ ಅನ್ಕೊಂತೀನಿ.
ಕಾಣಲ್ಲ.
ಓಕೆನಾ? ಹರಿ ಓಂ. ನಮಸ್ಕಾರ ಮಾ,
ವೆಂಕಟೇಶ ವಾಸುದೇವ ಗೋವಿಂದ.
ನಮಸ್ಕಾರ. ಜನಾರ್ದನ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಗೋವಿಂದೋ ಗೋಪತೆ ಕೃಷ್ಣ ಕೇಶವೋ ಗರುಡಧ್ವಜ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಅನಾಥ ರಕ್ಷಕ ಭಕ್ತವತ್ಸಲ ಗೋವಿಂದ. ಜನಾರ್ದನ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಗೋವಿಂದೋ ಗೋಪತಿ ಕೃಷ್ಣೋ ಕೇಶವೋ ಗರುಡಧ್ವಜ ವರಾಹೋ ವಾಮನಶ್ಚೈವ ನಾರಾಯಣ ದೋಕ್ಷಜ ಶ್ರೀಧರ ಪುಂಡರೀಕಾಕ್ಷ ಸರ್ವದೇವಸ್ತುತೋ ಹರಿ ಶ್ರೀನಾರಸಿಂಹ ಮಹಾಸಿಂಹ ಸೂತ್ರಾಕಾರ ಪುರಾತನಃ ರಮಾನಾಥೋ ಮಹೀಭಕ್ತೋ ಭೂದುರ ಪುರುಷೋತ್ತಮಃ ಶೂಲಪುತ್ರ ಪ್ರಿಯಾಶಾಂತ ಬ್ರಹ್ಮಾದೀನವರಪ್ರದಾಂ ಶ್ರೀನಿಧಿ ಸರ್ವಭೂತಾನಾಂ ಭಯಕದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ ಭೂತಾವಾಸೋ ಗಿರೇವಾಸೋ ಶ್ರೀನಿವಾಸೋ ಶ್ರೀಯಪ್ಪತಿ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ.
ತ್ರಿಗೀತಂ ಕೀರ್ತನಂ ಯಸ್ಯ ವಿಷ್ಣುರ್ರೋಮಿತ ತೇಜಸಃ ತ್ರಿಕಾಲೇ ಯಃ ಪಠೇ ನಿತ್ಯಂ ಪಾಪಂ ತಸ್ಯ ನ ವಿದ್ಯತೆ. ರಾಜದ್ಘೋರೆ ಪಠೇದ್ಘೋರೆ ಸಂಗ್ರಾಮೇ ರಿಪಿ ಸಂಕಟೆ ಭೂತಸರ್ಪಪೇತಪಿಶಾಚಾದಿ ಭಯಂ ನಾಸ್ತೆ ಕದಾಚನಃ. ಅಪುತ್ರೋ ಲಭತೆ ಪುತ್ರೋ ನಿರ್ಧನಾನ್ ಧನವಾನ್ ಭವೇತ್. ರೋಗಾರ್ಥೋ ಮುಚ್ಯತೆ ರೋಗಾತ್ ಭದ್ರೋ. ಗೋವಿಂದ ಗೋವಿಂದ, ಅನಾಥ ರಕ್ಷಕ ಭಕ್ತವತ್ಸಲ ಗೋವಿಂದ. ಜನಾರ್ದ ಭೂತ ಸರ್ಪಪೇತ ಪಿಶಾಚಾದಿ ಭಯನ್ನಾಸ್ತೆ ತು ಕದಾಚನಃ.
ಆಚಾರ್ಯ ಕದಾಚನ ಅಪುತ್ರೋ ಲಭತೆ ಪುತ್ರೋ
ಅಪುತ್ರೋ ಲಭತೆ ಪುತ್ರೋ ನಿರ್ಧನಾನ್ ಧನವಾನ್ ಭವೇತ್. ರೋಗಾರ್ಥೋ ಮುಚ್ಯತೆ ರೋಗಾತ್ ಬದ್ಧೋ ಮುಚ್ಯೇತೆ ಬಂಧನಾತ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಯದ್ಯದ್ದಿಷ್ಟತಮಂ ಲೋಕೆ ತತ್ವಪ್ರಾಸಂಸ ಸಂಶಯಃ.
ಕೊಟ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲರ ಹತ್ರ ಬರ್ತೀನಿ. ಒಂದ್ ನಿಮಿಷ, ಎಲ್ಲರ ಹತ್ರ ಬರ್ತೀನಿ. ಒಂದ್ ಸ್ವಲ್ಪ ದಾರಿ ಬಿಡ್ಬೇಕು, ಮೈ ಮೇಲೆ ನೀರು ಚೆಲ್ತವೆ. ಮುಟ್ರಿ ಅಷ್ಟೇ, ಸ್ಪರ್ಶ ಮಾಡ್ರಿ, ಎಂಜಲ್ ಮಾಡ್ಬೇಡ್ರಿ.
ಸ್ವಾಮಿ ಪುಷ್ಕರಣಿ ತೀರೆ
ಮುಟ್ರಿ, ಕೆಳಗಡೆ ನೀರಲ್ಲಿ ಮುಟ್ರಿ.
ಸೊ ಇದು ನೀರು ತಣ್ಣಗಾಗಿದೆ, ಅಲ್ಲಿ ಸುಟ್ಟೋಗ್ತಾ ಇತ್ತು.
ರಮಯಾಸಹ ಕಲ್ಯಾಣಾತ್ಮಗಾತ್ರಾಯ
ಸೊ ನಾನು ಅಲ್ಲಿ ನೋಡಿದ್ದು ನೀರು ಸುಟ್ಟೋಗ್ತಾ ಇತ್ತು, ಬಟ್ ಈಗ ಕಂಪ್ಲೀಟ್ ತಣ್ಣಗಾಗಿದೆ. ಸೊ ಪವಾಡ ರೋಮಾಂಚನಕಾರಿಯಾಗಿದೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಿರ್ಗಾ ಮೂರ್ತಿ ತಣ್ಣಗಾಗೋದಕ್ಕೆ ಮಿನಿಮಮ್ 5 ಕೊಡ ನೀರು ಹಾಕ್ಬೇಕು. ತಿರ್ಗಾ ಮೂರ್ತಿ ತಣ್ಣಗಾಗ್ಬೇಕಾದ್ರೆ 5 ಕೊಡ ನೀರು ಹಾಕ್ಬೇಕು ಮತ್ತೆ ನಾವ್ ಇವಾಗ. ಅಲ್ಲಿವರೆಗೂ ಕೂಲ್ ಆಗೋದಿಲ್ಲ ಮೂರ್ತಿ ಅದು.
ಒಂದು ನಿಮಿಷ, ನಾನು ಒಳಗಡೆ ಹೋಗ್ತೀನಿ.
ಹೋಗಿ ಹೋಗಿ
ಹಿಂದೆ ಬೋರ್ ವಾಟರ್.
ಶ್ರೀಧರ ಪುಂಡರೀಕಾಕ್ಷ ಸರ್ವದೈವ ಸ್ತುತೋ ಹರೇ. ಶ್ರೀನಾರಸಿಂಹೋ ಮಹಸಿಂಹೋ ರಮಾನಾಥೋ ಮಹೀಭದ್ರೋ
ಪುರುಷೋತ್ತಮಃ.
ಶೋಲಪುತ್ರ ಪ್ರಿಯ ಶ್ರೀಶೋ ರಮಶೀನೋರಪ್ರದ. ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ.
ಸ್ವಾಮಿ ಬೆಣ್ಣೆ ಆರತಿ ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಮುಗಿರಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ. ವೆಂಕಟೇಶ್ವರ ದೇವಸ್ಥಾನ ದಕ್ಷಿಣ ಭಾಗಕ್ಕೆ, ವೆಂಕಟೇಶ್ವರ ದೇವಸ್ಥಾನದ ಹಿಂಭಾಗಕ್ಕೆ ಬರ್ತಕ್ಕಂಥದ್ದು ಪುಷ್ಕರಣಿ ಅಂತೇಳಿ. ಇಲ್ಲಿನ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಅದನ್ನು ಏಳು ಬಾವಿ ಅಂತೇಳಿ ಕರಿತಿದ್ರು. ಅದರಲ್ಲಿ 7 ಬಾವಿಗಳು ಇದ್ದುವು ಅಂತಕ್ಕಂಥದ್ದು ಪ್ರತೀತಿ. ನಮ್ಮ ನೆನಪಲ್ಲಿ ನಮ್ಮ ವಯಸ್ಸಿನ ಅನುಗುಣವಾಗಿ ಹೇಳ್ಬೇಕಂದ್ರೆ 3 ಬಾವಿಗಳನ್ನು ನಮ್ಮ ಕಣ್ಣಾರೆ ನೋಡಿದ್ದೀವಿ. ಅದರಲ್ಲಿ ಒಂದು ಜಲಿ ಅಂದರೆ ಉದ್ಭವ ಆಗ್ತಕ್ಕಂಥ ನೀರು ಅಂತೇಳಿ ಕರಿತೀವಿ. ಅಲ್ಲಿ ಗುಂಡು ಬಾವಿ ಅಂತೇಳಿ ಕರಿತಿದ್ರು. ಆ ನೀರನ್ನೇ ದೇವರಿಗೆ ಅಭಿಷೇಕ ಮಾಡ್ತಿದ್ವಿ ಇಲ್ಲಿ. ಅದಕ್ಕೆ ಆ ಒಂದು 2009ರಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಹಾಮಳೆ ಬಂದು ಅದರ ಚರಂಡಿ ನೀರೆಲ್ಲ ಅದಕ್ಕೆ ಬಂದು ಸೇರಿಬಿಟ್ಟು ಎಲ್ಲ ಬಾವಿ ಸಮತಟ್ಟಾಗಿ ಮುಚ್ಕೊಂಡ್ಬಿಟ್ಟಿದೆ. ಸರಿಸುಮಾರು 20 ಫೀಟ್ಗಳ ಎತ್ತರಕ್ಕೆ ನೀರು ನಿಂತಿದೆ. ಅದರಿಂದ ಆ ನೀರು ಇವಾಗ ಯಾರೂ ಯೂಸ್ ಮಾಡೋದಿಲ್ಲ. ಅದು ವೇಸ್ಟ್ ವಾಟರ್ ಆಗಿ ಪರಿಣಾಮ ಆಗಿರೋದ್ರಿಂದ ಅದು ಮಾತ್ರ ಪುಷ್ಕರಣಿ ಅಂಥೇಳಿ ನಾವಿಲ್ಲಿ ಅದನ್ನು ಟ್ರೀಟ್ ಮಾಡ್ತೀವಿ, ಕರಿತೀವಿ. ಅದು ಸ್ವಚ್ಛಗೊಳಿಸಿದ್ರೆ ಇವತ್ತಿಗೂ ಕೂಡ ಒಂದು ಸುಂದರವಾದ ತಾಣ ಆಗೋದ್ರಲ್ಲಿ
ಸಂದೇಹ
ಸಂದೇಹ ಇಲ್ಲ.
ಸಾಕಲ್ಲ ಅದು?